ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಜರಾ ಜೋರ್ಲೆ ಮಾತಾಡ್ರಿ.
ಹ್ಞೂ.
ಓಕೆ, ನಿಮ್ ಪೂರ್ತಿ ಹೆಸರು ಸರ?
ಪ್ರಕಾಶ್ ಗುರುಲಿಂಗಪ್ಪ ಬಾರಿಕಾಯಿ.
ಪ್ರಕಾಶ್ ಗುರುಲಿಂಗಪ್ಪ ಬಾರಿ.
ಬಾರಿಕಾಯಿ.
ಓಕೆ, ಯಾವ ಸರ್ ಇದು?
ಸಸಾಲಟ್ಟಿ ರೀ.
ಸಸಾಲಟ್ಟಿ.
ಹಾ.
ತಾಲೂಕಾ ರೀ?
ರಬಕವಿ ಬನಹಟ್ಟಿ.
ರಬಕವಿ ಬನ್ನಟ್ಟಿ.
ಹಾ.
ಮತ್ತೆ ಡಿಸ್ಟಿಕ್?
ಬಾಗಲಕೋಟೆ.
ಬಾಗಲಕೋಟೆ.
ಹಾ.
ಓಕೆ ಸರ್, ಇವತ್ತ ತಾರೀಖು ಎಷ್ಟೈತ್ರಿ?
ಇವತ್ ತಾರೀಕ್ 3 ಐತ್ರಿ ಜನವರಿ.
3/1/2025.
25 ರೀ. ಹಾ ರೀ.
ಓಕೆ, ಇವತ್ ನಾವು ವಿಡಿಯೋ ಮಾಡತ್ತೀವ್ರಿ.
ಹಾ ರೀ.
ಓಕೆ.
ಹಾ ರೀ.
ಇವತ್ತ ನಿಮ್ಗ ಪ್ಲಾಟ್ ಬರೋದು ಉದ್ದೇಶ ಅಂದ್ರ ರೀ, ನಮ್ ಲಕ್ಷ್ಮಣ್ ಅವ್ರು ನಿಮ್ಗ ಔಷಧ ಕೊಟ್ಟಿದ್ರಿ ನಮ್ಮ ನೆಕ್ಸಸ್ ರಿವಲ್ಯೂಷನ್ ಕಂಪನಿ ರೀ.
ಹಾ ರೀ. ಕೊಟ್ಟಿದ್. ಹಾ ರೀ.
ಹೌದಲ್ರಿ?
ಹಾ ರೀ.
ಅವಾಗ ಕೊಟ್ಟದವಾಗ ಫೋಟೋ ಹುಡ್ಕಲಿಲ್ಲ, ಏನಿಲ್ಲ.
ಏನಿಲ್ಲ.
ಡೈರೆಕ್ಟ್ ಒಂದು ಕಿಟ್ ಕೊಟ್ಬಿಟ್ಟಾರೆ.
ಹೌದ್ರಿ.
ಹೌದಲ್ರಿ?
ಹ್ಞೂ ರೀ.
ಎರಡು ಡ್ರಿಂಚಿಗ ಎರಡು ಸ್ಪ್ರೇ ಓಕೆ.
ಮಾಡಿವ್ರಿ, ಮಾಡಿವ್ರಿ. ಹಾ ರೀ.
ಅವಾಗ ಸರ ಕುಡುಕಿತ ಮುಂಚೆ ಕಬ್ಬ್ ಹೆಂಗಿತ್ರಿ?
ಹಾ.
ಆಮೇಲೆ ಕೊಟ್ಟ ನಂತರ ಹೆಂಗಾಗಿತ್ರಿ?
ಕೊಡಕಿಂತ ಮುಂಚೆ ಕಬ್ಬು ಇಷ್ಟ ಐತ್ರಿ. ಸ್ವಲ್ಪ ರೋಗ ಬಿದ್ದಾರ್ಗತೆ, ಸ್ವಲ್ಪ ಕಪ್ಪ ಡಾಕ್ಸಿ ಇದ್ರ ಕೆಂಪು ಮುಡಿ ಮೇಲೆ ಐತ್ರಿ ಅದ.
ಹಾ ರೀ.
ಈಗ ಅದನ್ನ ಔಷಧ ಸ್ಪ್ರೇ ಮಾಡುದು, ಬಡ್ಯಾಗ ಡ್ರಿಂಚಿಂಗ್ ಮಾಡಿದ್ರ ರೀ, ತಿಂಗಳಿಗೆ 4 ಗಣಿಕ್ ಬಿಟ್ಟೈತ್ರಿ. 2 ತಿಂಗಳದಾಗ 8 ಗಣಿಕ್ ಹೆಚ್ಚಾಗೈತ್ರಿ.
8 ಗಣಿಕೆ ಹೆಚ್ಚಾಗಿತ್ರಿ.
ಹಾ ರೀ.
ಹಾ ರೀ.
ಮತ್ ತಿಂಗಳಿಗೆ 3 ಬಿಡ್ತಾವ್ರಿ ನಾರ್ಮಲ್ ರೀ. ಚಲೋ ಬೆಳವಣಿಗೆ ಇದ್ರ ಇದು 4 ಬಿಟ್ಟೈತ್ರಿ.
4 ಆಗಿದಾವ್ರಿ.
ಹಾ ರೀ.
ಓಕೆ.
ಮತ್ರಿ ವಾಡಿ ಹಿಡ್ಕೊಂಡ್ ಇಷ್ಟಿತ್ರಿ.
ಹಾ ರೀ.
ಈಗ ಪಸಂದ ಬಾಳ ಫರಕ್ ಆಗೈತ್ರಿ.
ಓಕೆ ಸರ್, ಈಗ ಗಣಕಿನೂ ಬೀಸ್ ಆಗ್ಯಾವ್ರಿ.
ಗಣಿಕಿನೂ ಬೀಸ್ ಆಗ್ಯಾವ್ರಿ. ಹಾ ರೀ.
ಓಕೆ, ಆಮೇಲೆ ಕೆಳಗಿನ ಗಣಕಿ ಬಿ ನೋಡ್ರಿ ಎಷ್ಟು ಸಣ್ಣದಾವ್ರಿ.
ಹಾ ರೀ.
ಆಮೇಲೆ ಮ್ಯಾಲ ಹೆಂಗ ಔಷಧಿ ಯೂಸ್ ಮಾಡಿದ್ರಿ ಹಂಗ ಬೀಸು ಆಗಿದಾವ್ರಿ.
ಹಂಗ ಗಣಿಕ್ ಬೇಸ್ ಆಗ್ಯಾವ. ಹಾ ರೀ.
ಮತ್ತ ಜಾಡಿನೂ ಹೆಚ್ಚಾಗೈತ್ರಿ.
ಹಾ, ಜಾಡಿನೂ ಆಗೈತಿ.
ಹೌದಲ್ರಿ?
ಆಗೈತ್ರಿ.
ಕೆಳಗಿನ ಗಣಕಿ ಜಾಡಿ ಕಡಿಮೆ ಆಗೈತ್ರಿ.
ಸಣ್ಣ ಐತ್ರಿ. ಹಾ ರೀ.
ಹೌದಲ್ರಿ? ಮತ್ತೆ ಮ್ಯಾಲಿನ ಗಣಕಿ ಏನಾಗೈತ್ರಿ?
ಜಾಡಿ ಹೆಚ್ಚಾಗೈತ್ರಿ.
ಹೆಚ್ಚಾಕೋತ ಹೋಗೈತ್ರಿ. ಓಕೆ, ಧನ್ಯವಾದಗಳು ಸರ್.
ಹಾ ರೀ.
ಮತ್ತೊಂದು ರೀ, ಇವತ್ತ ನೆಕ್ಸಸ್ ರಿವಲ್ಯೂಷನ್ ನೀವು ಔಷಧ ಯೂಸ್ ಮಾಡಿ.
ಹಾ ರೀ.
ಓಕೆ, ಮನುಷ್ಯ ಸರ್ ಸಮಾಧಾನ ಆಗೈತ್ರಿ?
ಸಮಾಧಾನ ಆಗೈತ್ರಿ.
ಓಕೆ ರೀ.
ಓಕೆ ರೀ, ರಿಸಲ್ಟ್ ಬರ್ತೈತೆ ಅನ್ನೋ ಗ್ಯಾರಂಟಿ ಆಗೈತ್ರಿ.
ರಿಸಲ್ಟ್ ಬರ್ತದೆ ಅಂತ ಗ್ಯಾರಂಟಿ ಆಗೈತ್ರಿ.
ಗ್ಯಾರಂಟಿ. ಆಗೈತ್ರಿ.
ಓಕೆ. ಈಗ ಮತ್ತೊಂದ, ಇದಕ್ಕಿಂತ ಮುಂಚೆ ನೀವು ಎಷ್ಟೋ ಕಂಪನಿಗಳದ ಔಷಧಗಳನ್ನ ಯೂಸ್ ಮಾಡಿದಿರಿ.
ಮಾಡಿದ್ರಿ.
ಹೌದಲ್ರಿ?
ಹಾ ರೀ.
ಯಾವ್ಯಾವ ಕಂಪನಿ ಯೂಸ್ ಮಾಡಿದ್ರಿ ಸರ್?
ನಾವು ನೆಟ್ಸರ್ಫ್ ಮಾಡಿವ್ರಿ, ವೆಸ್ಟೀಜ್ ಮಾಡಿವ್ರಿ, ಮತ್ತ ಮೋದಿ ಕೇರ್ ಮಾಡಿವ್ರಿ.
ಹಾ ರೀ. ಓಕೆ.
ಇನ್ನೊಂದ್ ಎರಡ್ ಅದಾವ್ರಿ, ಅವ್ ಹೆಸರು ನೆನಪಿಲ್ಲ.
ನೆನಪ ಇಲ್ಲ.
ಹಾ ರೀ.
ಓಕೆ ಸರ್, ಆ ಔಷಧಗಳಿಗೆ ಮತ್ತೆ ಈ ಔಷಧಕ್ಕೆ ಏನ್ ಡಿಫ್ರೆನ್ಸ್ ರೀ?
ಅವಕ್ಕಿಂತ ಇದಟ ರಿಸಲ್ಟ್ ಹೆಚ್ಚೈತೆ ಅನ್ನೋ ಅನ್ಸ್ತೈತ್ರಿ.
ರಿಸಲ್ಟ್ ಅದಕ್ಕಿಂತ ಬಿ ಹೆಚ್ಚೈತ್ರಿ.
ಹೆಚ್ಚೈತ್ರಿ. ಹಾ.
ಅಂದ್ರೆ ನಿಮಗೆ ಖಾತ್ರಿ ಆಗೈತ್ರಿ?
ಖಾತ್ರಿ ಆಗೈತಿ.
ಓಕೆ, ಈಗ ತೇರದಾಳ ಅಥವಾ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ದಾಗ್ರಿ ಅತಿ ಹೆಚ್ಚ ಬೆಳೆ ಬೆಳೆಯೋದ್ರ ಕಬ್ಬ್ ಐತ್ರಿ ಸರ್.
ಹಾ ರೀ. ಕಬ್ರಿ.
ಹೌದಲ್ರಿ?
ಕಬ್ಬ್, ಹಾ ರೀ.
ಇನ್ನಿತರ ರೈತರಿಗೆ ನೀವು ಏನ್ ಒಂದ ಸೂಚನೆ ಕೊಡ್ಬೇಕಂತೀರಿ ಸರ್?
ಕಬ್ಬು ಬೆಳೆಯವ್ರೆಲ್ಲ ಇದನ್ನ ಉಪಯೋಗ ಮಾಡಿದ್ರೆ ಚಲೋ ಆಕೈತ್ರಿ.
ಕಬ್ಬು ಬೆಳೆಯೋರೆಲ್ಲ
ಕಬ್ಬು ಬೆಳೆದಲ್ರಿ, ಅರಿಶಿನ ಉಳ್ಕಿದ್ ಬೆಳೆಗಿನೂ ಚಲೋ ಐತ್ರಿ result.
ಚಲೋ ಐತ್ರಿ.
ನಾವ್ ಅರಿಶಿನಕ್ಕೂ ಮಾಡಿವ್ರಿ, ಅರಿಶಿನ ಇಳುವರಿನೂ ಸ್ವಲ್ಪ ಹೆಚ್ಚಿಗೆ ಆಗೈತ್ರಿ.
ಹೆಚ್ಚಿಗೆ ಆಗೈತ್ರಿ.
ಹಾ ರೀ, ನೆಲದಾಗ ನೋಡಿದ್ರ ಗೊತ್ತಾಕತ್ರಿ.
ಗೊತ್ತಾಗ್ಬಿಡ್ತೈತ್ರಿ ನಿಮ್ಗೆ.
ಹಾ ರೀ.
ಅದ್ರ ಅರ್ಶಿನಕ್ಕೂ ಯೂಸ್ ಮಾಡಿದ್ರಿ?
ಕಬ್ಬಿಗೆ ಯೂಸ್ ಮಾಡಿದ್ರಿ.
ಯೂಸ್ ಮಾಡಿದ್ರಿ.
ಹಾ ರೀ.
ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕೈತ್ರಿ ಸರ್.
ಹಾ, ಈಗ ಒಳ್ಳೆ ರಿಸಲ್ಟ್ ಅನಸ್ತೈತ್ರಿ.
ಇನ್ನಿತರ ರೈತರಿಗೆ ಏನ್ ಹಾಕ ಇಷ್ಟಪಡ್ತೀರಿ ಸರ್?
ಇದನ್ನ ಯೂಸ್ ಮಾಡ್ರಿ, ಎಲ್ಲಾರ್ಗಿ ಚಲೋ ಆಕತ್ರಿ. ಏನ ಯೂಸ್ ಮಾಡಕ್ ಏನ್ ತೊಂದ್ರೆ ಇಲ್ಲ ಅಂತ ಅನಸ್ತೈತ್ರಿ.
ತೊಂದ್ರೆ ಇಲ್ಲ ಅಂತ ಅನಿಸ್ತೈತ್ರಿ.
ಹಾ ರೀ.
ಪ್ರತಿಯೊಬ್ಬರ ಈ ರೈತರು ಇದನ್ನ ಮಾಡ್ಬೋದ್ರಿ ಸರ್.
ಮಾಡ್ಬೋದ್ರಿ. ಹಾ.
ಓಕೆ, ಇನ್ನಷ್ಟು ನೀವು ಅನಿಸಿಕೆಗಳನ್ನ ಏನ್ ಹಾಕಿ ಇಷ್ಟಪಡ್ತೀರಿ ಸರ್?
ಏನಿಲ್ರಿ, ಹಿಂಗ ಎಲ್ಲಾರು ಮಾಡಿದ್ರ ಅಂದ್ರ ಸ್ವಲ್ಪ ಹೆಚ್ಚಿನ ಆರ್ಗ್ಯಾನಿಕ್ ಐತ್ರಿ ಅದ.
ಹಾ ರೀ.
ಆರ್ಗ್ಯಾನಿಕ್ ಮಾಡಿದ್ರ ನಾಳೆ ಭೂಮಿನೂ ಉಳಿತೈತ್ರಿ, ಮನುಷ್ಯರ ಆರೋಗ್ಯನೂ ಅದ್ರ ಜೊತೆ ಉಳಿತೈತ್ರಿ.
ಹಾ ರೀ. ಉಳಿತೈತ್ರಿ, ಓಕೆ.
ಭೂಮಿ ಮುಂದಿನ ಪೀಳಿಗೆಗೆ ಚಲೋ ಭೂಮಿನೂ ಕೊಟ್ಟಂಗ ಆಕೈತ್ರಿ.
ನಿಮ್ ಭೂಮಿ ಒಳಗ ಸರ್ ಡಿಫ್ರೆನ್ಸ್ ಆಗೈತ್ರಿ?
ಡಿಫ್ರೆನ್ಸ್ ಆಕೈತ್ರಿ. ಸ್ವಲ್ಪ ಬಾಳ್ ಜಿಗಟಗತೆ ಇರ್ತೈತ್ರಿ, ಸ್ವಲ್ಪ ಈಗ ಮಿದು, ಸ್ವಲ್ಪ ನೆಲ ಮಿದು ಹೊಡ್ದೈತ್ರಿ.
ನೆಲ ಮಿದು ಕೂಡ ಆಗೈತ್ರಿ.
ಹಾ.
ಓಕೆ, ಈಗ ಸರ್ ಅವ್ರ ನಿಂತಾರಲ್ಲ, ಅವ್ರ ಹೆಸರೇನ್ರಿ?
ಈರಪ್ಪ ಕಶೆಟ್ಟಿ.
ಈರಪ್ಪ ಕಶೆಟ್ಟಿ.
ಹಾ.
ಸರ್, ನಿಮ್ದು ಪ್ಲಾಟ್ ಇಲ್ಲೇ ಬಾಜುಕ್ ಐತ್ರಲ್ಲ?
ಹಾ, ಇಲ್ಲೇ ಬಾಜು ಐತಿ.
ಓಕೆ ಸರ್, ಮೊದ್ಲ ಹೆಂಗ್ ಕಬ್ಬ್ ಇತ್ರಿ ಇವ್ರದ, ಮತ್ತೆ ಈಗ ಏನ್ ನಿಮಗೇನ್ ಅನ್ಸಕೈತ್ರಿ?
ಈಗ ಫರಕ್ ಆಗೈತಿ.
ಫರ್ಕ್ ಆಗೈತ್ರಿ.
ಮೊದಲ ಕಬ್ಬ ಕಟ್ಟ ಹಿಡ್ದೈತ್ರಿ.
ಕಟ್ಟ ಹಿಡ್ದೈತ್ರಿ.
ನಮ್ದು ಇದ ಲೆವೆಲ್ ಐತಿ ಕಬ್ಬ.
ಹಾ ರೀ.
ನಮ್ದ ಇದನ್ನ ನೋಡಿ ಹೋಗ್ತೀನಿ ಬಂದ.
ಹಾ ಹಾ
ಇದು ಏನ್ ಮಾಡ್ಯಾರು, ಹೆಂಗ ಅವ ನಮ್ಮ ಹುಡುಗ ನಮ್ಮ ತಮ್ಮನ ಆಗ್ಬೇಕ್ರೆ.
ಹಾ ರೀ.
ಅವ ಔಷಧ ಹೊಡಿದು ಮಾಡುದು ಬಂದ್ ನೋಡ್ತೀನಿ ನಾ.
ಹಾ ಹಾ ಫರ್ಕ್ ಆಗೈತ್ರಿ.
ಇದ ಫರಕ್ ಐತ್ರಿ ಕಬ್ಬ. ಹ್ಞೂ.
ಅದ್ರ ಈ ಬಾಜುದ ಪ್ಲಾಟ್ಗಳ ಮತ್ತೆ ಈ ಪ್ಲಾಟ್ ಮತ್ತೆ ಸಣ್ಣದೈತ್ರಿ.
ಹಾ.
ಈಗ ಆ ದೊಡ್ಡ ಏನ್ ಪ್ಲಾಟ್ ಆಗಿದೆ, ಆ ಲೆವೆಲ್ ಇದು ಪ್ಲಾಟ್ ಸ್ಪೀಡ್ ದಾಗ ಬಂದೈತ್ರಿ.
ಬಂದೈತ್ರಿ. ಹಾ, ಅವ ಹಿಂದ್ ಉಳ್ದವ್ರ ಇದ ಮುಂದ್ ಹೋಗೈತ್ರಿ.
ಅವ ಹಿಂದ್ ಉಳ್ದವ್ರಿ?
ಹಾ, ಇದ ಮುಂದ್ ಬಂದೈತಿ.
ಇದ ಬಂದ್ ಹೋಗೈತ್ರಿ.
ಹಾ.
ಅಂದ್ರೆ ಸರ್, ನಿಮಗೂ ಒಂದು ಆಶ್ಚರ್ಯಜನಕ
ಹಾ, ನಮಗೂ ಹಿಂಗ್ ಮಾಡ್ಬೇಕಂತ ಅನ್ಸತೈತಿ.
ಅನ್ಸಾಕತೈತ್ರಿ.
ಅನ್ಸತೈತಿ.
ನೀವು ಸರ್ ನೆಕ್ಸಸ್ ರಿವಲ್ಯೂಷನ್ ಕಂಪನಿ ಔಷಧಿ ಯೂಸ್ ಮಾಡಕ್ ರೆಡಿ ಇದ್ರಿ ಸರ್?
ಹಾ, ಮಾಡೋಣ್ರಿ.
ಮಾಡ್ತೀರಿ?
ಮಾಡ್ತೀವಿ.
ಓಕೆ ಸರ್, thank you, ನಮಸ್ಕಾರ ಸರ್.
ನಮಸ್ಕಾರ.